कल श्रे मत शरण्धर गे गुर्वर धरणे विजय मंत्रोग

ಗ್ರಾಮದ ಆರಾಧ್ಯ ದೈವರಾಗಿರುವಂತ ಕೊಡೆಕಲ್ ಬಸವೇಶ್ವರರ ಪಾದಗಳಿಗೆ ಕೂಡ ಭಕ್ತಿಯಿಂದ ಮನೆ ಮನಿದು ಇಂದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಂದ್ಯಾಳ್ ಯು ಹಾಗೂ ನಂದ್ಯಾಳ ಗ್ರಾಮದ ನಂದ್ಯಾಳ ಯು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ಈಗಾಗಲೇ ರೂಮ್ಗಳನ್ನು ಕೊಡೋದ್ರ ಜೊತೆಗೆ ಮತ್ತೆ ಈ ಹೆಚ್ಚಿನವರಿ ರೂಮ್ಗಳನ್ನು ಹಾಕಿದ್ದಾರೆ ಅದ್ರ ಜೊತೆಗೆ ಇವತ್ತು ಶಾಸಕರು ಮೊದಲಿಂದ ಇವತ್ತು ಬಾಗೇವಾಡದಿಂದ ಜಾಲಯಾಳ ಜಲಯಾಳದಿಂದ ನಂದ್ಯಾಳ ನಂದ್ಯಾಳ ಟು ಹತ್ತಿರ ಕಾಳ ಅದ್ರ ಜೊತೆಗೆ ಇವತ್ತು ಮನಗುಳಿ ಮನಗುಳಿ ಅಂದ್ರೆ ನಾವು ಇಸ್ಲಾಂಪುರ್ ಎಲ್ ಟಿ ಟೂ ಕೂಡ್ತಾ ಇರೋದು ಇಲ್ಲಿ ಹತ್ತಿರ ಕಾಳದಿಂದ ನಾಲ್ಕು ಕಿಲೋಮೀಟ್ರ್ ಈ ರಸ್ತೆ ಆದ್ರೆ ಅಂದ್ರೆ ನಂದ್ಯಾಳದಿಂದ ಹತ್ತಿರ ಕಾಳು ಹೋಗುದು ಹತ್ತಿರ ಕಾಳದಿಂದ ಮನಗುಳಿ ಹೋಗಲಿಕ್ಕೆ ಒಂದು ಒಳ್ಳೆಯ ಒಂದು ಸಮೀಪ ರಸ್ತೆ ಆಗ್ತದೆ ಅದ್ರ ಜೊತೆಗೆ ಈಗಾಗಲೇ ಹೇಳಿದರು ನಮ್ಮ ಇಂಜಿನಿಯರ್ ಸಾಹೇಬರು ಇವತ್ತು ನಂದ್ಯಾಳ ಮನಗುಳಿ ರಸ್ತೆಯೂ ಅದನ್ನು ಸಹಿತ ಒಂದು ಈ ಕಾರ್ಯಕ್ರಮದಲ್ಲಿ ಐತಿ ಅನ್ನೋ ಮಾತನ್ನು ಅವ್ರು ಹೇಳಿದರು ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯ ರಸ್ತೆಗಳ ಇವತ್ತು ನಾವೆಲ್ಲ ನಮ್ಮ ಮನುಗಳಿಂದ ನಾವು ನೋಡ್ತೇವೆ ಮನುಗಳಿಂದ ಹಳ್ಳಿ ರಸ್ತೆ ಅದ ಮನುಗಳಿಂದ ಮುಳ್ವಾಡ ರಸ್ತೆ ಇದೆ ಮಣ್ಣುಗಳಿಂದ ಕಲಬುರಗಿ ರಸ್ತೆ ಅದ ಮನುಗಳಿಂದ ಮುತ್ತಿಗೆ ರಸ್ತೆ ಅದ ಮನುಗಳಿಂದ ತಳವಾಡ ರಸ್ತೆ ಅದ ಇವತ್ತು ನಮ್ಮ ಮನುಗಳಿಂದ ಯಾವುದೇ ಕಡೆ ಹೋದ್ರೂ ಸಹಿತ ಒಳ್ಳೆಯ ಸುಸಜ್ಜಿತವಾದ ರಸ್ತೆಗಳದಾವೆ ಇವತ್ತು ಈ ಭಾಗದಾಗ ಹೋದ ಹುಕ್ಲಿದಿಂದ ಮುಂದೆ ಮಸಿನಾಳ ನಾಳ ಇದ್ರ ತನ ರೋಡ್ ಐತಿ ಅದ್ರ ಜೊತೆಗೆ ಇಲ್ಲಿ ತಾವು ಏನಾದರೂ ಹತ್ತಿರ ಕಾಳದಿಂದ ದೆಗನಾಳ ದೆಗನಾಳದಿಂದ ಮಸಿನಾಳ ಹತ್ತು ಅದು ದೆಗನಾಳದಿಂದ ಬಾಗವಾಡಿನೂ ಇನ್ನು ಅನೇಕ ಬೇಡಿಕೆಗಳು ಕೆಲವೊಬ್ಬರು ಕೆಲವೊಬ್ರು ಈ ಹತ್ತಿರ ಕಾಲದಿಂದ ಜೊತೆಗೆ ಅನೇಕ ಅಂದರೆ ಈ ನಾಲ್ಕು ಕೂಲಿ ಹೇಳಿ ಭಾಳ ದಿವಸದಿಂದ ನೀವು ಬೇಡಿಕೆ ಇಟ್ಟಿದ್ರು ಆದರೆ ಈ ನಾಲ್ಕು ಕೂಲಿ ಜೊತೆ ಇನ್ನೂ ಎರಡು ಕೂಲಿಗಳನ್ನು ನಾವು ಈಗಾಗಲೇ ಮಂಜೂರು ಮಾಡಿ ಅವು ಕೂಡ ಕಟ್ಟಡ ಪ್ರಾರಂಭ ಮಾಡ್ತೀವಿ ಅಂತೇಳಿ ನಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅದರ ಜೊತೆ ಇನ್ನೊಂದು ಆಸೆ ನೀವು ಇಟ್ಕೊಂಡಿರಿ ಏನಪ್ಪ ಅಂದರೆ ಇಲ್ಲಿ ಬರೀ ಎಂಟನೇ ತರಗತಿವರೆಗೆ ಮಾತ್ರ ಇದೆ ಇದನ್ನು ಹತ್ತನೇ ತರಗತಿಯವರೆಗೆ ನೀವು ಹೆಚ್ಚು ಮಾಡಬೇಕನ್ನುವ ಆಸೆ ಅದೆ ಆದಷ್ಟು ಲಘುನೂ ಸರ್ಕಾರ ಒಂದು ಅವಕಾಶ ಕೊಡ್ತದೆ ಅದು ಕೊಟ್ಟರೆ ಖಂಡಿತ ಹತ್ತರಕ್ಕೆ ಅಳಕ್ಕೆ ಹೈಸ್ಕೂಲ್ ಮಾಡಿಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ನನ್ನ ನಂದಕ್ಕೆ ಮಾಡ್ತೀನಿ ಅಂತಕ್ಕಂಥ ಭರವಸೆ ನಿಮ್ಗೆ ಕೊಡ್ತಾ ಇದ್ದೀನಿ ಯಾಕಂದರೆ ಹೇಳ್ತೀವಿ ಗುಡ್ ಮದರ್ ಇಸ್ ಬೆಟರ್ ದೆನ್ ತೌಸಂಡ್ ಟೀಚರ್ಸ್ ಅಂತ ಒಬ್ಬಕ್ಕೆ ಆದರ್ಶ ತಾಯಿ ಸಾಲಿ ಕಲ್ತಕ್ಕಿದ್ರೆ ಅಷ್ಟು ಮಕ್ಕಳನ್ನ ಸಾಲಿ ಕಲಿಸ್ತಾಳೆ ಅಂಥ ವ್ಯವಸ್ಥೆ ಈ ಭಾಗದಲ್ಲಿ ಭಾಳ ದೂಸಿನಿಂದ ಇರಲಿಲ್ಲ ಅದರ ಜೊತೆಗೆ ಇವತ್ತು ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ ಈ ಊರಿನ ರಸ್ತೆ ಇನ್ನೊಮ್ಮೆ ಮರು ಡಾಂಬ್ರೀಕರಣ ಮಾಡಿ ಊರೊಳಗೆ ಸಿ ರಸ್ತೆ ಕೂಡ ನಾನು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ಈ ಶಾಲೆ ಹತ್ತನೇ ತನಕ ಆಗಬೇಕಾದ್ರೆ ಊರಿನ ಜನ ಭಾಳ ಸಹಕಾರ ಕೊಟ್ಟಿರು ಇಲ್ಲೆಲ್ಲ ನಾನು ಬಂದಾಗ